Watch full video in Kolar. ನಮಸ್ಕಾರ, ನಮ್ಮ ಕೋಲಾರದಲ್ಲೂ ಧರ್ಮಸ್ಥಳ ಇದೆ. ಏನು ಅಂದ್ಕೊಂಬಿಟ್ಟಿದ್ದೀರಾ, ಏನಂತ ಅಂತ ಹೇಳ್ತಾ ಇದ್ದೀನಿ ಅಂತ ಕನ್ಫ್ಯೂಸ್ ಆಗ್ತಾ ಇದ್ದೀರಾ? ಏನೂ ಇಲ್ಲ, ನಮ್ಮ ಕೋಲಾರದಲ್ಲಿ ಈ ಸತಿ ಗಣೇಶ ಫೆಸ್ಟಿವಲ್ಗೆ ಧರ್ಮಸ್ಥಳ ಥರ ಮಾಡಿದ್ದಾರೆ ಶ್ರೀ ಬಜರಂಗ್ ದಳದವರು. ನಿಮ್ಗೇನು ಅನಿಸುತ್ತೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ ನೋಡೋಣ. ನಮ್ಮ ಧರ್ಮಸ್ಥಳ ಕೋಲಾರದಲ್ಲಿ ಹೆಂಗಿದೆ, ಯಾವ ಥರ ಮಾಡಿದ್ದಾರೋ ಬಂದು ನೋಡಿ. ನಿಮ್ಮ ಅನಿಸಿಕೆ ಏನಾರು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೋಡೋಣ. ಎಲ್ಲ ಫುಲ್ ವೀಡಿಯೋ.